ಇಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನಿಮಗೆ ಕಲೆಕ್ಷನ್ ಅದು ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸೇ ಇಲ್ಲ.
ನೀಟಾಗಿ ಹೇಳಿ ಸ್ಪಂದಿಸ್ರಿ. ಹ್ಞೂ,
ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮಗಿಲ್ಲ.
ಅವರೇ ತಂದು ಕಟ್ಬೇಕು. ಈಗ ಬ್ಯಾಂಕಿಗೆ ಸಂಬಳ ಪತ್ರ ಇಟ್ಕೊಂತಾರೆ, ಬರ್ತಾರೆ, ಅವ್ರು ತಂದು ಕಟ್ಬೇಕು.
ಅವ್ರು ತಂದು ಕಟ್ಟಬೇಕು, ಕಟ್ಟಲ್ಲ ಅಂದರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಡೋದು ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕಬೇಕು. ಅದು ಪ್ರೊಸೀಜರ್ ಇರೋದು. ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಯಾವ guidelines, R B I guidelines ಇದೆಯಪ್ಪ? ಆರ್ ಬಿ I guidelines ಇದೆಯಾ? ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಿ ನಾನು ದಯವಿಟ್ಟು.
ಅದು ಆರ್ ಬಿ I guidelines ನಮಗೆ ಕೊಟ್ಬೇಕು, ನಮಗೆ ಗೊತ್ತಾಯ್ತು, ಓದೋಕ್ಕಾಗೋದು.
ಅದೇ ಆರ್ ಬಿ I guidelines ಏನಾದ್ರು ಇದ್ದರೆ ದಯವಿಟ್ಟು ಕೊಡಿ, ನಾನು ನೋಡ್ತೀನಿ. ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ ಆರ್ ಬಿ I ಗೈಡ್ಲೈನ್ಸಲ್ಲಿ ಇದೆ ಅಂತಂದರೆ ನಾವು ಒಪ್ಕೊಂತೀವಿ.
ಯಾರು ಮಾತಾಡ್ತಾರೆ?
ಫಸ್ಟ್ ಆಫ್ ಆಲ್ ಇದೇನ್ರಿ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ?
ಒಬ್ಬೊಬ್ಬರನ್ನೇ.
ಆಮೇಲೆ ಅವ್ರು ಕೇಳೋಣ ತಡಿ.
ಇಲ್ಲ ಸರ್, ಸೆಂಟ್ರಲ್ ಮೀಟಿಂಗ್ ಅಲ್ಲಿ ಮಾಡ್ಬೋದು.
ಇಲ್ಲ ತಾನೇ?
ಹಾಂ,
ಇಲ್ಲ ತಾನೇ?
ಒಂದು ಗ್ರೂಪ್ ಮಾಡಿರ್ತೀವಿ ನಾವು first of all group.
First of all ನೀವೇ ಅಕ್ಯೂಸ್ ಆಗ್ ನೀವೇ ಅಕ್ಯೂಸ್ ಆಗ್ತೀರಾ?
ಮನೆ ಮನೆ ಕಲೆಕ್ಷನ್ ಇಲ್ಲ, ಯಾವ ಇದರಲ್ಲೂ ಇಲ್ಲ.
ಅಲ್ಲೇ ನಾನು ನಾನು ಹೇಳ್ಬಿಟ್ನಲ್ಲ, ನಾನು ಹೇಳ್ದೆ, ಬಟ್ ಆದರೆ ನಮಗೆ ಗೊತ್ತಿಲ್ವಲ್ಲ, ಅವ್ರ ಬಾಯಿಂದನೇ ಬರಲಿ ಅಂತ ಹೇಳಿಸ್ತಾ ಇದ್ದೀವಿ.
ಹಾಂ ಹಾಂ, ಸೆಂಟರ್ ವೈಸ್ ಕಲೆಕ್ಷನ್ ಮಾಡ್ಬೇಕಂತ ಇರುತ್ತೆ ಸರ್, ಮನೆ ಮನೆ ಕಲೆಕ್ಷನ್.
ಹೌದ್ರಿ, ಹೌದಪ್ಪ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡ್ಬೇಕಾಗಿದೆ. ಯಾವ ರೀತಿ?
ಹೇಳ್ರಿ, ಒಬ್ರು ನಿಂತ್ಕೊಂಡು ಹೇಳ್ರಿ, ಹೇಳ್ರಿ.
ಆಯ್ತಪ್ಪ, ಗ್ರೂಪಲ್ಲಿ ನಾನು ಕಟ್ಟಿಲ್ಲ, ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ, ಏನು ಮಾಡಬೇಕು? ಪ್ರೊಸೀಜರ್ಸ್ ಏನಿದೆ? ಜೆಂಟ್ಲ್ಮೆನ್, ನನ್ನ ಅರ್ಥ ಆಗ್ತಿದ್ಯಾ?
ನಿಂತ್ಕೊಂಡು ಒಬ್ರಿಗೆ ಹೇಳ್ರಿ, ಎಲ್ಲರಿಗೂ.
ಆಯ್ತಪ್ಪ, ಆರ್ ಬಿ ಐ ಅವರ ಹೇಳ್ತೀನಿ ಕೇಳಿ, ನೀವು ಸೆಂಟ್ರ ಸೆಂಟ್ರಲೈಸ್ಡ್.